ಹ್ಮ್. ಹ್ಮ್.
ಏಳ್ ಫೀಟ್ ಎಂಟು ಇಂಚ್ ರೀ.
ಏಳು ಫೀಟ್ ಎಂಟು ಇಂಚ್ ಎತ್ತರ ರೀ.
ಎಂಟು ಇಂಚ್, ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್. ನಮ್ಮ ಇದ್ರೊಳಗೆ ಯಾರು ಇಲ್ಲನ್ರಿ? ನಮ್ಮ ಇದ್ರೊಳಗ ರಾಯಚೂರು ಡಿಸ್ಟಿಕ್ ಯಾರು ಇಲ್ರಿ?
ಕರ್ನಾಟಕದಾಗ ಯಾರು ಇಲ್ರಿ. ಇಲ್ರಿ.
ನೀವೊಬ್ರೇ?
ಹ್ಞೂ ರೀ.
ಆಲ್ಮೋಸ್ಟ್ ಕರ್ನಾಟಕದಾಗ ಅತ್ಯಂತ ಎತ್ತರದ ಮನುಷ್ಯ ಅಂದ್ರೆ ನೀವೇ ಇರ್ಬೇಕು.
ಹೌದ್ರಿ. ಏನಿಲ್ಲ ಸರ್, ನಾನು ವೆಲ್ಕಮರ್ ಅಂತ ಹೇಳಿ ತಗೊಂಡಿದ್ರಲ್ಲ, ರಿಸೆಪ್ಷನಿಸ್ಟ್ ಅಂತ ಹೇಳಿ.
ಹಾ ಹಾ ಹಾ.
ಒಂದ್ ಐದ್ ವರ್ಷ ಹಂಗ ಅದೇ ರೂಢಿ ಆಗಿತ್ತು. ಜನ ಎಲ್ಲ ಫೋಟೋ ತೆಗಿಸ್ಕೊಳ್ಳೋರು ಬಂದು.
ಹಾ ಹಾ ಹಾ.
ಹೈಟ್ ಇರೋದಕ್ಕ ಅವ್ರು ತೆಗಿಸ್ಕೊಂಡು ಒಂದ್ ಹತ್ತು ಇಪ್ಪತ್ತು ಐವತ್ತು ನೂರು ಕೊಟ್ಟಿದ್ದು ಒಂದು ಐದ್ನೂರು ಸಾವಿರ ಆಗ್ತಿತ್ತು. ಅದ್ರಲ್ಲೇ ಜೀವನ ನಡೆದ್ ಬಿಡ್ತ್ರಿ ಹಂಗೆ.
ಹಾ ಹಾ ಒಂಥರ ಸೆಲೆಬ್ರಿಟಿ ಆಗಿ ಕೆಲಸ ಮಾಡಿದ್ರಿ ಅಲ್ಲಿ.
ಆ ಸೆಲೆಬ್ರಿಟಿ ಆಗಿ ಮಾಡಿದ್ವಿ, ಬಂದ್ಬಿಟ್ಟಿವಿ ನೋಡ್ರಿ ಸರ್ ಈ ಕಡೆ.
ಹ್ಮ್ ಹ್ಮ್. ಆ ಲೈಫ್ ಚೆನ್ನಾಗಿತ್ತ ಮತ್ತೇನ್ ನಿಮ್ಮೂರು ಈಗ ಇರೋದ್ ಲೈಫ್ ಚೆನ್ನಾಗೈತ್ರಿ?
ಆ ಲೈಫು ದುಡ್ಡಿನ ಲೈಫ್ ರೀ ಇದು. ಮತ್ತ್ ಇಲ್ಲಿ ಈ ಕಡೆ ಎಲ್ಲ ಏನ್ ಇಲ್ಲ ಅಲ್ಲ, ಇದು ಬರಗಾಲ ದೇಶ ಇದು. ಒಳ್ಳೆ ಮಳೆ ಇಲ್ಲ, ಒಳ್ಳೆ ಯಾವ್ದು ಇದು ಇಲ್ಲ.
ಅಂದ್ರೆ ಅಂದ್ರೆ ಈಗಿನ ರಾಯಚೂರೆಲ್ಲ ಬರಗಾಲ ಅಂತೀರಿ, ಏನು ಇಲ್ಲ ಇಲ್ಲಿ.
ಅಂದ್ರ ಆಗ ಕಡೆ ಆಗೇತ್ರಿ ಮಳಿ. ನಮ್ಮದು ಮುದ್ಗಲ್, ರಾಯಚೂರ್ ಡಿಸ್ಟಿಕ್.
ಹಾ ಹಾ ಹಾ.
ಮುದ್ಗಲ್ ಅಂತ ಹೇಳಿ ಲಿಂಗಸೂರ್ ತಾಲೂಕ್ ಮುದ್ಗಲ್. ಸರಿಯಾದ ಮಳೆ ಇಲ್ಲ, ಬೆಳೆ ಇಲ್ಲ.
ಹ್ಮ್ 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 ಹ್ಮ್.
ಹ್ಮ್.
ಅದೇನೋ ಗೌರ್ಮೆಂಟ್ ಪಗಾರ ಅಂತ ಕೊಡುತ್ತಲ್ಲ, ಅದನ್ನೆಲ್ಲ ಏನ ಇದು ಮಾಡ್ತಾರೆ?
ಏನಿಲ್ರಿ, ಏನ್ ಪಗಾರ ಇಲ್ಲ, ಯಾವ್ದಿಲ್ಲ. ಅಲ್ಲಿ ಇರೋ ತನಕ ಒಂದು ಅದೇ ನಾ ಹೇಳ್ತನಲ್ರಿ, ಎರಡು ವರ್ಷನೂ ಸರಿಯಾಗಿ ಇದ್ ಮಾಡ್ಲಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್.
ಆ ಎಚ್ ಕೆ ಪಾಟೀಲ್ ಕೃಷಿ ಖಾತೆಗೆ ಚೇಂಜ್ ಆದ್ಗಳೇನ ಮುಗೀತು, ಸ್ಟಾಪ್ ಮಾಡ್ಬಿಟ್ರು ಅವ್ರು.
ಓ, ಈ ತರ ಆಯ್ತೇನ್ರಿ ಅದು?
ಅದ್ರಾಗ ನೆನಪಿನ ಶಕ್ತಿ ಇರೋಲ್ಲ ನಮ್ಗ, ಉದ್ದ ಜಾಸ್ತಿ ಅಲ್ಲ.
ಹಾ ಹಾ. ಆ ಮುದ್ಗಲ್ ಕೋಟೆ ಬಗ್ಗೆ ಏನಾರ ಒಂದ್ ಸ್ವಲ್ಪ ಮಾಹಿತಿ ಐತೆ ನಿಮ್ಗೆ?
ಸುತ್ತಲೂ ಮುದ್ಗಲ್ ಕೋಟೆ ಬಗ್ಗೆ ಮಾಹಿತಿ ಇರೋರು ಅದಾರ್ರಿ ನಮ್ ಕಡೆ ಕೋಟೆ ಒಳಗ.
ನಿಮ್ ಆ- ಆ ಕೋಟೆದ ಬಗ್ಗೆನೇ ಏನಾದ್ರೂ ಎಸ್ಟಾಬ್ಲಿಷ್ ಮಾಡ್ಕೊಂತ
ಏ ಯಾರು ಬರಲ್ರಿ ಸರ್ ಅಲ್ಲಿ. ಅಲ್ಲಿ ಇರೋರೇ ಯಾರು ಬರಲ್ಲ ಅಲ್ಲಿ.
ಪ್ರವಾಸಿಗರು ಬರ್ತಾರ? ಹಾ ಹಾ ಹಾ.
ಅಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿಲ್ರಿ. ಕೋಟೆ ಅಂತ ಐತೆ ಅಷ್ಟೇ, ಎಲ್ಲ ಜಾಲಿ ಇದು ಎಲ್ಲ ಬೆಳೆದು ದಿವಾಳಿ ಎದ್ದು ಹೋಗೈತಿ ಅದು.
ಒಂದು ಅದೇ ನಿಮ್ಮ ಸ್ಪೆಷಲ್ ಜಾಗ ಅಂದ್ರೆ ಮುದ್ಗಲ್ ಕೋಟೆ ನಿಮ್ಮ ಊರದು.
ಮುದಗಲ್ ಕೋಟೆ.
ಹ್ಮ್ ಹ್ಮ್.
ಮತ್ತೆ ಅಕ್ಕಪಕ್ಕ ಕ- ಸ್ವಲ್ಪ ದೂರ ದೂರ ಅಂತವ್ ಇಂಥವ್ ಎಲ್ಲ ಇದು ಅದಾವ್ರಿ, ಗೊತ್ತಿರೋರು ಅದಾರ. ಅದಕ್ಕ ನನಗ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಅದನ್ನ ಕಟ್ಟಿದವ್ರು ಯಾರು ಏನು ಗೊತ್ತಿಲ್ಲ.
ಹಾ, ಕಟ್ಟಿದಾರು ಎಲ್ಲಾ ಗೊತ್ತಿರೋರು ನಯೀಮ್ ಅಂತ ಒಬ್ರು ಇದಾರ್ರಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ಹಾ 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 ಹಾ.
ಅವರೇ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕೇರ್ ಮಾಡೋರು. ಆ ಕೋಟೆ ಉತ್ಸವ ಮಾಡ್ಬೇಕಂತೇಳಿ ಎಲ್ಲ ಇದು ಮಾಡಿದ್ರು ಅವರು. ಈಗ ಕೋಟೆ ಉತ್ಸವ ಮಾಡ್ಬೇಕಂತೇಳಿ ಬಂದೈತಂತ್ರಿ. ಸಮಿತಿ ರಚನೆ ಮಾಡ್ರಿ, ಕೋಟೆ ರಚನೆ ಇದು ಉತ್ಸವ ಮಾಡೋಣ ಅಂತಂದೇಳಿ ಏನೇನೋ ಏನೇನೋ ಮಾಡ್ತಾ ಇದ್ರು ಸರ್ ಅವ್ರು. ಅವ್ರಿಗೆಲ್ಲ ಮಾಹಿತಿ ಗೊತ್ತಾಯ್ತು ನೋಡ್ರಿ ಇದ್ರ ಬಗ್ಗೆ. ಏನ ಕೆಲ್ಸ ಇಲ್ರಿ, ಬಂದ್ ಒಂದ್ ಹತ್ತು ವರ್ಷ ಹೊಲ್ದೊಳಗ ಅದು ಇದು ತರಕಾರಿ ಅದು ಇದು ಬೆಳೆದಿವ್ರಿ.
ಹಾ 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 ಹಾ.
ಅದು ಹಂಗ ನಡೀತಾ ಇತ್ತು. ಇವಾಗ ಖಾಲಿ ಆಗ್ಬಿಟ್ಟಿವ್ ನೋಡ್ರಿ. ಇವಾಗ ಏನು ಮಾಡಕ್ ಆಗಲ್ಲ ಕೆಲ್ಸ, ಸುಮ್ನೆ ಮೆಲ್ಲ ಓಡಾಡ್ಕೊಂಡು.
ಹಾ ಹಾ ಹಾ.
ಫಿಫ್ಟಿ ಇಯರ್ಸ್ ಆದ್ರೆ ಏನೋ ಸ್ವಲ್ಪ ಮೊಣಕಾಲ್ ಪ್ರಾಬ್ಲಮ್ ಬಾಳ ಬಂದು ನನಗ ಬಂದು ಈಗ ಕೋಲ್ ಹಿಡ್ಕೊಂಡ್ ಓಡಾಡೋ ಪರಿಸ್ಥಿತಿ ಆಗ್ಬಿಟ್ಟೈತಿ.
ಅಯ್ಯೋ ದೇವ್ರೇ. ಹಾ ಹಾ.
ಹಾ, ಐವತ್ತು ವರ್ಷಕ್ಕ.
ಐವತ್ತು ವರ್ಷಕ್ಕ ಇವಾಗ ಮೊಣಕಾಲ್ ನೋವು ಸಮಸ್ಯೆ.
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್.
ಕಾಲ್ ನೋವು ಸಮಸ್ಯೆ ಅಂದ್ರ ಮತ್ತೆ ಓಡಾಡಕ ಶಕ್ತಿನೇ ಆಗವಲ್ವ ಅದಕ್ಕ ಕಾಲಿಗೆ ಅಲ್ಲಿ ಜಾಸ್ತಿ ಫಾಸ್ಟ್ ಆಗಿ.
ಈ ನೋವು ನೋವು ಎ- ಎತ್ತರ ಇರೋದಕ್ಕೇನೆ ನಿಮ್ಗ ತ್ರಾಸ ಇರೋದ?
ಹೌದ್ರಿ, ಎತ್ತರ ಇರೋದ್ ಕರಿ ಸರ್.
ಹಾ ಹಾ ಹಾ.
ಹಾ.
ಮತ್ ನಿಮ್ ಗೌರ್ಮೆಂಟ್ ಇಂದ ಏನ ಸವಲತ್ತು ತಗೊಂಡ್ಲಿಲ್ಲ?
ಏನಿಲ್ಲ ಸರ್, ಏನು ಗೌರ್ಮೆಂಟ್ ಏನ್ ಕೊಡ್ತಾರ್ರಿ ಏನು.
ಹಾ
ಅಲ್ಲೇ ಅದನ್ನೇ ಕಂಟಿನ್ಯೂ ಮಾಡ್ಲಿಲ್ಲ ಅವರು. ಸುಮ್ನೆ ಇಟ್ರು, ಒಂದ್ ಎರಡ್ ವರ್ಷ ಸಂಬಳ ನಡೀತೇವ, ಆಮೇಲೆ ಗ- ಗಪ್ಪ ಆಯ್ತು.
ಹಾ ಹಾ.
ಅದನ್ನ ಹೇಳಕ್ ಹೋದ್ರ ಅಲ್ಲಿ ಪೂಜಾರಿಗಳು ಹೊರ ಕೊಡ್ಲಿಲ್ಲ, ಒಳಗ ಇದ್ ಮಾಡ್ಲಿಲ್ಲ. ಸುಮ್ನೆ ಅವ್ರು ಯಾಕ್ ಬಿಡಪ್ಪ ಇವ್ರಿಗೆ ತ್ರಾಸ ಅಂತಂದೇಳಿ ನಾವ್ ಇರೋಷ್ಟ್ ದಿನ ಇದ್ದು ಅಲ್ಲೇ ಟೂರಿಸ್ಟ್ ಮಧ್ಯೆ ಜೀವನ ಮಾಡ್ಕೊಂಡ್ ಬಂದ್ಬಿಟ್ಟಿವ್ರಿ ಈ ಕಡೆ.
ಹ್ಮ್ ಹ್ಮ್. ಟೂರಿಸ್ಟ್ ಕೆಲಸ ಅಂದ್ರ ಅಲ್ಲಿ ಏ- ಏನೇನ್ ಮಾಡ್ತಿದ್ರಿ?
ಹ್ಮ್. ಏನಿಲ್ಲ ಸರ್, ನಾನು ವೆಲ್ಕಮರ್ ಅಂತ ಹೇಳಿ ತಗೊಂಡಿದ್ರಲ್ಲ, ರಿಸೆಪ್ಷನಿಸ್ಟ್ ಅಂತ ಹೇಳಿ.
ಹಾ ಹಾ ಹಾ.
ಒಂದ್ ಐದ್ ವರ್ಷ ಹಂಗ ಅದೇ ರೂಢಿ ಆಗಿತ್ತು. ಜನ ಎಲ್ಲ ಫೋಟೋ ತೆಗಿಸ್ಕೊಳ್ಳೋರು ಬಂದು.
ಹಾ ಹಾ ಹಾ.
ಆ ಹೈಟ್ ಇರೋದಕ್ಕ ಅವ್ರು ತೆಗಿಸ್ಕೊಂಡು ಒಂದ್ ಹತ್ತು ಇಪ್ಪತ್ತು ಐವತ್ತು ನೂರು ಕೊಟ್ಟಿದ್ದು ಒಂದು ಐದ್ನೂರು ಸಾವಿರ ಆಗ್ತಿತ್ತು. ಅದ್ರಲ್ಲೇ ಜೀವನ ನಡೆದ್ ಬಿಡ್ತೀರಿ ಹಂಗೆ.
ಹಾ ಹಾ, ಒಂಥರ ಸೆಲೆಬ್ರಿಟಿ ಆಗಿ ಕೆಲಸ ಮಾಡಿದ್ರಿ ಅಲ್ಲಿ.
ಆ ಸೆಲೆಬ್ರಿಟಿ ಆಗಿ ಮಾಡಿದ್ವಿ, ಬಂದ್ಬಿಟ್ಟಿವಿ ನೋಡ್ರಿ ಸರ್ ಈ ಕಡೆ.
ಹ್ಮ್ ಹ್ಮ್. ಆ ಲೈಫ್ ಚೆನ್ನಾಗಿತ್ತ ಮತ್ತೇನ್ ನಿಮ್ಮೂರು ಈಗ ಇರೋದ್ ಲೈಫ್ ಚೆನ್ನಾಗೈತ್ರಿ?
ಆ ಲೈಫು ದುಡ್ಡಿನ ಲೈಫ್ ರೀ ಇದು. ಮತ್ತ ಇಲ್ಲಿ ಈ ಕಡೆ ಎಲ್ಲ ಏನ್ ಇಲ್ಲ ಅಲ್ಲ, ಇದು ಬರಗಾಲ ದೇಶ ಇದು. ಒಳ್ಳೆ ಮಳೆ ಇಲ್ಲ, ಒಳ್ಳೆ ಯಾವ್ದು ಇದು ಇಲ್ಲ.
ಅಂದ್ರೆ ಅಂದ್ರೆ ಈಗಿನ ರಾಯಚೂರೆಲ್ಲ ಬರಗಾಲ ಅಂತೀರಿ, ಏನು ಇಲ್ಲ ಇಲ್ಲಿ.
ಅಂದ್ರ ಆಗ ಕಡೆ ಆಗೇತ್ರಿ ಮಳಿ. ನಮ್ಮದು ಮುದ್ಗಲ್, ರಾಯಚೂರ್ ಡಿಸ್ಟಿಕ್.
ಹಾ ಹಾ ಹಾ.
ಮುದ್ಗಲ್ ಅಂತ ಹೇಳಿ ಲಿಂಗಸೂರ್ ತಾಲೂಕ್ ಮುದ್ಗಲ್. ಸರಿಯಾದ ಮಳೆ ಇಲ್ಲ, ಬೆಳೆ ಇಲ್ಲ.
ಹ್ಮ್ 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 ಹ್ಮ್.
ಹ್ಮ್. ಹಂಗೆ
ಅದೇನೋ ಗೌರ್ಮೆಂಟ್ ಪಗಾರ ಅಂತ ಕೊಡುತ್ತಲ್ಲ, ಅದನ್ನೆಲ್ಲ ಏನ ಇದು ಮಾಡ್ಲಿಲ್ಲ?
ಏನಿಲ್ರಿ, ಏನ್ ಪಗಾರ ಇಲ್ಲ, ಯಾವ್ದಿಲ್ಲ. ಅಲ್ಲಿ ಇರೋ ತನಕ ಒಂದು ಅದೇ ನಾ ಹೇಳ್ತನಲ್ರಿ, ಎರಡ್ ವರ್ಷನೂ ಸರಿಯಾಗಿ ಇದ್ ಮಾಡ್ಲಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್.
ಆ ಎಚ್ ಕೆ ಪಾಟೀಲ್ ಕೃಷಿ ಖಾತೆಗೆ ಚೇಂಜ್ ಆದ್ಗಳೇನ ಮುಗೀತು, ಸ್ಟಾಪ್ ಮಾಡ್ಬಿಟ್ರು ಅವ್ರು.
ಓ, ಈ ತರ ಆಯ್ತೇನ್ರಿ ಅದು?
ಹ್ಮ್. ಈ ಕಡೆ ಬಂದ್ಮೇಲೆ ಒಂದ್ ನಾಲ್ಕೈದ್ ಸರಿ ಕೊಯಮತ್ತೂರ್ ಟ್ರಿಪ್ ಕರೆದ್ರು ಅಟ್ರಾಕ್ಷನ್ ಗೆ, ಹೋಗಿದ್ದೆ ಮೈಸೂರ್ ಮೇಲೇನೆ.
ಹಾ ಹಾ
ಮತ್ತೆ ಈಗ ಅವಾಗ್ಲಿಂದ ಸ್ವಲ್ಪ ಕಾಲ್ ಪ್ರಾಬ್ಲಮ್ ಆದಾಗ್ಲಿಂದ ಎಲ್ಲಿ ಹೋಗಕ್ಕೂ ಇಷ್ಟ ಪಡಕತ್ತಿಲ್ಲ ನಾನು.
ಹಾ ಹಾ ಹಾ.
ಹಾ
ಈಗ ಊರಾಗ ಸದ್ಯಕ್ಕೆ ಇಲ್ಲೇ ಈಗ ಕೃಷಿ ಸೇವೆ ಮಾಡ್ಕೊಂಡ್ ಹೊಂಟಿರಿ.
ಹಾ ಹಾ ಕೃಷಿ ಬೇರೆಯವ್ರಿಗೆ ಹೊಲ ಕೊಟ್ಟಿವ್ರಿ ಮಾಡಾಕ, ಅವ್ರು ಮಾಡ್ತಾರ, ನಾವ್ ಸುಮ್ನೆ ಹಂಗ ಓಡಾಡ್ಕೊಂಡ್ ನೋಡ್ಕೊಂತ ಹೊಂಟಿವಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ ನಿಮ್
ಈಗ ಮುಂದ್ ಏನ್ ಮಾಡ್ಬೇಕಂತ ಮಾಡಿರಿ ಇನ್ನು ಮತ್ತೇನಾರ ಪ್ಲಾನ್?
ಇನ್ನೇನು ನಾ ಹೇಳ್ತೀನಲ್ರಿ, ಕಾಲ್ ಪ್ರಾಬ್ಲಮ್ ಸುಮ್ನೆ ಮನ್ಯಾಗ ಬಿದ್ದೀನಿ, ಏನ್ ಪ್ಲಾನ್ ಇಲ್ರಿ ಈಗ.
ಅಲ್ಲೇ ಏನಾರ ನೀವು ಇಲ್ಲೇ ಬಿಸ್ನೆಸ್ ಮಾಡ್ಬೋದಲ್ಲ ಏನಾರ ಈಗ ಇದನ್ನೇ ನೀವು ಪಾಸಿಟಿವ್ ಆಗಿ ಇಟ್ಕೊಂಡು.
ಏನ್ ಮಾಡಿದ್ರುನು ಎಲ್ಲಾ ಇಲ್ಲಿ ನಡೆಯವೆಲ್ಲ ಒಂದೊಂದು ಏರಿಯಾ ಕತ್ತತ್ತದವ್ರಿ ಎಲ್ಲಾ ಕಾಂಪಿಟೇಷನ್.
ಹಾ ಹಾ
ಸುಮ್ನೆ ಅದ್ರೊಳಗ ರೊಕ್ಕ ಹಾಕಿ ನಮ್ ಕೈಲಿ ಆಗ್ಲಾರ್ದ ಲಾಸ್ ಆದ್ರ ಇದ್ದಿದ್ದು ಹೋಗ್ತಾವಲ್ಲ,
ಹಾ ಹಾ.
ಅದ್ರ ಸಲಾಗಿ ಸುಮ್ನೆ ಓದ್ತಾ ಇದೀವಿ ನೋಡ್ರಿ ಹಂಗೆ.
ಈ ನೀವಿರೋದು ಪ್ಲೇಸ್ ಮುದ್ಗಲಲ್ಲಿ ಮತ್ತೆ ಅದು ಕೋಟೆ ಬರುತ್ತಲ್ಲ, ಅಲ್ಲಿ ಏನಾರ ಮಾಡ್ಬೋದಲ್ಲ ನೀವು?
ಮುದ್ಗಲ್. ಕೋಟೆದೊಳಗ ಏನ್ ಮಾಡ್ತೀರಿ ಅಲ್ಲಿ?
ಕೋಟೆದ ಬಗ್ಗೆನೇ ಏನಾದ್ರೂ ಎಸ್ಟಾಬ್ಲಿಷ್ ಮಾಡ್ಕೊಂತ
ಏ ಯಾರು ಬರಲ್ರಿ ಸರ್ ಅಲ್ಲಿ. ಅಲ್ಲಿ ಇರೋರೇ ಯಾರು ಬರಲ್ಲ ಅಲ್ಲಿ.
ಪ್ರವಾಸಿಗರು ಬರ್ತಾರ? ಹಾ ಹಾ ಹಾ.
ಅಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿಲ್ರಿ, ಕೋಟೆ ಅಂತ ಐತೆ ಅಷ್ಟೇ, ಎಲ್ಲ ಜಾಲಿ ಇದು ಎಲ್ಲ ಬೆಳೆದು ದಿವಾಳಿ ಎದ್ದು ಹೋಗೈತಿ ಅದು.
ಆ ಮುದ್ಗಲ್ ಕೋಟೆ ಬಗ್ಗೆ ಏನಾರ ಒಂದ್ ಸ್ವಲ್ಪ ಮಾಹಿತಿ ಐತೆ ನಿಮ್ಗೆ?
ಸುತ್ತಲೂ ಮುದ್ಗಲ್ ಕೋಟೆ ಬಗ್ಗೆ ಮಾಹಿತಿ ಇರೋರು ಅದಾರ್ರಿ ನಮ್ ಕಡೆ.
ನಿಮ್ದು ಅದೇ ನಿಮ್ಮ ಸ್ಪೆಷಲ್ ಜಾಗ ಅಂದ್ರೆ ಮುದ್ಗಲ್ ಕೋಟೆ ನಿಮ್ಮ ಊರದು.
ಮುದ್ಗಲ್ ಕೋಟೆ ಮತ್ತೆ ಅಕ್ಕಪಕ್ಕ ಕ- ಸ್ವಲ್ಪ ದೂರ ದೂರ ಅಂತವ್ ಇಂಥವ್ ಎಲ್ಲ ಇದು ಅದಾವ್ರಿ, ಗೊತ್ತಿರೋರು ಅದಾರ.
ಹ್ಮ್ ಹ್ಮ್.
ಅದಕ್ಕ ನನಗ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಅದನ್ನ ಕಟ್ಟಿದವ್ರು ಯಾರು ಏನು ಗೊತ್ತಿಲ್ಲ.
ಹಾ, ಕಟ್ಟಿದವ್ರು ಎಲ್ಲಾ ಗೊತ್ತಿರೋರು ನಯೀಮ್ ಅಂತ ಒಬ್ರು ಇದಾರ್ರಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ಹಾ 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 ಹಾ.
ಅವರೇ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕೇರ್ ಮಾಡೋರು. ಆ ಕೋಟೆ ಉತ್ಸವ ಮಾಡ್ಬೇಕಂತೇಳಿ ಎಲ್ಲ ಇದು ಮಾಡಿದ್ರು ಅವರು. ಈಗ ಕೋಟೆ ಉತ್ಸವ ಮಾಡ್ಬೇಕಂತೇಳಿ ಬಂದೈತಂತ್ರಿ, ಸಮಿತಿ ರಚನೆ ಮಾಡ್ರಿ, ಕೋಟೆ ರಚನೆ ಇದು ಉತ್ಸವ ಮಾಡೋಣ ಅಂತಂದೇಳಿ ಏನೇನೋ ಏನೇನೋ ಮಾಡ್ತಾ ಇದ್ರು ಸರ್ ಅವ್ರು. ಅವ್ರಿಗೆಲ್ಲ ಮಾಹಿತಿ ಗೊತ್ತಾಯ್ತು ನೋಡ್ರಿ ಇದ್ರ ಬಗ್ಗೆ.
ಹಾ ಹಾ ಹ್ಮ್.
ಏನ್ ಹಾ, ಅವ್ರಿಗೆಲ್ಲ ಮಾಹಿತಿ ಕೋಟೆ ಬಗ್ಗೆ ಆಗ್ಲಿ, ಮುದ್ಗಲ್ದು ಇದು ತಾಲೂಕ್ ಮಾಡ್ಬೇಕಂತ ಹೇಳಿ ಹೋರಾಡಕತ್ತಿದ್ರು. ಎಷ್ಟ್ ಹಳ್ಳಿ ಬರ್ತಾವ ಮುದ್ಗಲ್ ಸುತ್ತಮುತ್ತ ಅಂತಂದು ಅದು ಎಲ್ಲಾ ಡೀಟೇಲ್ಸ್ ಎಲ್ಲಾ ಅವ್ರ ಕೈಗೆ ಗೊತ್ತಾಯ್ತು ನೋಡ್ರಿ.
ಅಲ್ಲೇ ನೀವ್ ಇದ್ರಲ್ಲ ಮೈಸೂರೊಳಗ, ಮೈಸೂರಾಗ ಏನ್ ಸ್ಪೆಷಲ್ ರೀ ಅಲ್ಲಿ?
ಮೈಸೂರಾಗ ಏನ್ರಿ, ಅಲ್ಲೇ ನೋಡ್ತಕ್ಕ ಸುತ್ತಮುತ್ತ ಇದಾದವಲ್ರಿ, ಚಾಮುಂಡಿ ಬೆಟ್ಟ ಫಸ್ಟ್, ಸೆಕೆಂಡ್ ಝೂ ಸೆಕೆಂಡ್, ಮತ್ತೆರಡು ಇದು ಅರಮನೆ.
ಹಾ ಹಾ.
ಅರಮನೆ ನೋಡ್ಕೊಂಡ ಶ್ರೀರಂಗಪಟ್ಟಣ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಕೆ ಆರ್ ಎಸ್.
ನೀವೆಲ್ಲ ತಿರ್ಗಾಡಿರ ಆ ಭಾಗ ಎಲ್ಲ?
ಎಲ್ಲ ತಿರ್ಗಾಡಿವ್ರಿ, ಎಲ್ಲ ತಿರ್ಗಾಡಿ.
ಹ್ಮ್. ನಿಮ್ಗ ಇಷ್ಟವಾದ ಜಾಗ ಯಾವ್ದ್ರಲ್ಲಿ?
ಇಷ್ಟವಾದ ಜಾಗ ಅಂತ ಎಲ್ಲ ಎಲ್ಲವೂ ಇಷ್ಟನೇ ರೀ ಅಲ್ಲಿ, ಎಲ್ಲ ಚೆನ್ನಾಗೇ ಐತಲ್ಲ, ಯಾವ ಎಡ ಅಂತ ಅನ್ನೋದಿಲ್ಲ ಅಲ್ಲಿ.
ನಿಮ್ ಮೈ ಮೈ- ಈಗ ನಿಮ್ಮ ಮೈಸೂರು ಅರಮನೆಯ ಇವ್ರು ರಾಜರೇ ಅಲ್ಲಿ?
ಅರಮನೆ ಫಸ್ಟ್, ಅರಮನೆ ಫಸ್ಟ್ ರೀ ಎಲ್ಲದ್ರಾಗು. ಅಲ್ಲಿ ಸೆಕೆಂಡ್.
ಅಲ್ರಿ, ನಿಮ್ಮನ್ನ ಅಲ್ಲಿ ಕರೆಸಿ ಇಟ್ಟಿದ್ರಲ್ಲ ಸೆಲೆಬ್ರಿಟಿ ಆಗಿ ಮೈಸೂರಾಗ, ಆ ಆ- ಆ ರಾಜರೇ ಇಟ್ಟಿದ್ರಾ ಅಥವಾ ಏನ್ ಯಾರು?
ಹಾ ಹಾ. ಏ ಇಲ್ರಿ ಇಲ್ರಿ, ರಾಜರಲ್ಲ ಅದು. ನಾನ್ ಅರಮನೆಗೆ ಇದ್ದಿಲ್ಲ, ಕೆ ಆರ್ ಎಸ್ ಗಾರ್ಡನ್ಯಾಗ ಇದ್ ನಾನು. ಇಲ್ಲಿ ಡ್ಯಾಮ್.
ಹಾ ಹಾ ಅವರು ಪ್ರವಾಸಿಗಳು.
ಹಾ, ಕನ್ನಂಬಾಡಿ ಕಟ್ಟೆ ಐತಲ್ಲ, ಮಂಡ್ಯ ಡಿಸ್ಟಿಕ್, ಅಲ್ಲಿದ್ದೆ ನಾನು.
ಹಾ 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 ಹ್ಮ್.
ಅರಮನೆ ಒಳಗ ಅವ್ರ ಅಲ್ಲೇ ಸೆಕ್ಯೂರಿಟಿ ಬಾಳ ಐತ್ರಿ, ಪೊಲೀಸ್ ಸೆಕ್ಯೂರಿಟಿ ಅವೆಲ್ಲ.
ಅಲ್ಲಿ ಬಿಟ್ಕೊಳಲ್ಲ ಯಾರನ್ನು.
ಹಾ, ಅಲ್ಲಿ ಅಲ್ಲಿ ಇಲ್ರಿ, ಅಲ್ಲಿ ಅಂದ್ರ ಡಿಪಾರ್ಟ್ಮೆಂಟ್ನಾರ ಅದಾರ ಎಲ್ಲಾರು.
ಹಾ ಹಾ ಇಲ್ಲ.
ಹಾ, ಅಲ್ಲೇ ಕೆ ಆರ್ ಎಸ್ ಡ್ಯಾಮ್ ಮುಂದಿದ್ದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದ ಆತನೇ ಎಲ್ಲ ಇದು ಹೆಡ್ ಅದಕ್ಕ ಡ್ಯಾಮಿಗೆ.
ಹ್ಮ್. ಹಾ ಹಾ.
ಆಮೇಲೆ ಮೈಸೂರಾಗ ಎಂ ಡಿ ಇರ್ತಿದ್ರು.
ಮತ್ತ ಅವ್ರ ಹೆಂಗ್ ನಿಮ್ ಪರಿಚಯ ಆದ್ರು ಫಸ್ಟ್ ಎಲ್ಲ?
ನೆಕ್ಸ್ಟ್ ಎಲ್ಲೇ ಪರಿಚಯ ಗಿರ್ಚಯ ಏನೋ ಅವ್ರು ಹಚ್ಕೊತಿದ್ದಿಲ್ ಬಿಡ್ರಿ ಯಾರು.
ಹಂಗೆ ನೀವೇ ಸ್ವತಃ ಓನ್ ಇದಾಗಿ ಕೆಲಸ ಇದು ಮಾಡಿದ್ರಿ.
ಹಾ, ಲಾಸ್ಟಿಗೆ ಓನ್ ಆಗಿ ಇದ್ ಮಾಡಿದೆ ನಾನು. ಅಲ್ಲಿ ಒಂದ್ ಎರಡು ವರ್ಷ ಅಷ್ಟೇ ಅವರಿಂದ ಸಂಬಳ ತಗೊಂಡಿನಿ ನೋಡ ಅಷ್ಟೇ.
ಹ್ಮ್
ಐದ್ ಸಾವಿರ ಅಂತೇಳಿ ಸಹಾಯಧನ ಅಂತ ಕೊಡ್ತಿದ್ರು.
ಹ್ಮ್ ಹ್ಮ್
ಅವು ವೋಚರ್ ರೆಸಿಪ್ಟ್ ಅದು ಇದು ಬರ್ದು ಇದ್ ಮಾಡಿ ಕೊಡ್ತಿದ್ರು.
ಹ್ಮ್ ಹ್ಮ್.
ಅದಕ್ಕೂ ಬಾಡಿಗೆ ಅಂತ. ಅದು ಲಾಸ್ಟ್ಗೆ ಎಚ್ ಕೆ ಪಾಟೀಲ್ ಸಾಹೇಬ್ರು ನೀರಾವರಿ ಖಾತೆಯಿಂದ ಕೃಷಿ ಖಾತೆಗೆ.